ನಮ್ಮ ಆಚಾರ್ಯವರೇ ಇನ್ನ ಬರ್ಲಿಲ್ಲ, ಯಾಕೆ ಇಷ್ಟು ಸಮಯ ಆದ್ರೂ?
ಅಲ್ರಿ, ಎಲ್ಲರೂ ಬಂದಿರಲ್ಲಪ್ಪ ಮದುವೆಗೆ? ಹಾ, ಯಾಕಂದ್ರ ರಾಜೇಶನ್ ಮದ್ವಿ ಸಂಭ್ರಮ ಬಾಳ ಜೋರ ಐತಿ. ಹಾ, ಏನಪ್ಪ ಮತ್ತಣ ಮತ್ತಾರು ಬರ್ಬೇಕಪ್ಪ ಮದುವೆಗೆ? ಯಾಕಂದ್ರ ಯಾಕಂದ್ರೆ ನಾವು ಮಂಗಳಸೂತ್ರವನ್ನು ಕಟ್ಟಿಸಿ ಮದುವೆ ಮುಗಿಸಿ ಬಿಡ್ತೀನಿ. ನಾನು ಮತ್ತೊಂದು ಮದುವೆಗೆ ಹೋಗಬೇಕಪ್ಪ ಮುತ್ತಣ್ಣ.
ರಾಮಾಚಾರ್ಯವರೇ, ನಮ್ಮೂರಿನಲ್ಲಿ ಒಬ್ಬರು ರಾಜಮಾನರಾದ ಒಬ್ಬರು ಕಿತಾಪತಿಯವರು ಬರ ಬರಲಿಲ್ಲ, ಅದಕ್ಕಾಗಿ ಹತ್ತು ನಿಮಿಷ ಲೇಟ್ ಮಾಡೋಣ.
ಅಲ್ರಿ ಮುತ್ತಣ್ಣರ, ಕಿತಾಪತಿ ಬರ್ಬೇಕು, ಪಶುಪತಿ ಬರ್ಬೇಕು, ಸಭಾಪತಿ ಬರ್ಬೇಕಂತ ದಾರಿ ಕಾಯ್ದ್ರೆ ಮದುವೆ ಮುಗಿದಿಲ್ರಿ. ನಾ ಶುರು ಮಾಡ್ತೀನಿ ನೋಡ್ರಿ ಮಂತ್ರನ.
ಏ ಐನಾರ, ನಾನು ಬಂದ ಮೇಲೆ ನೋಡಕತ್ತೀನಿ, ಶುರು ಮಾಡ್ತೀನಿ ಶುರು ಮಾಡ್ತೀನಿ ಅಂತ ಹೇಳಕತ್ತಿ, ಒಟ್ಟ ಶುರುನೇ ಮಾಡಲಾಗಿದೆ ಮಂತ್ರ. ಆ ನೀ ಏನ್ ಇಲ್ಲಿ ಮಂತ್ರ ಓದಿ ಲಗ್ನ ಮಾಡಕ ಬಂದಿದೆ ಏನ್ ಅಲ್ಲಿ ವಾದಲ್ಲಿ ಅವ್ವ ಬಂದಿಲ್ಲ, ಅಪ್ಪ ಬಂದಿಲ್ಲ, ತಂಗಿ ಬಂದಿಲ್ಲ ಅಂತ ಕಾಯ್ತಿರ್ತಾರ ನೋಡು, ಅದ್ರಂಗ ಇಲ್ಲಿ ಮಂದಿ ಕಾಯಕ ಬಂದಿದೆ. ಶುರು ಮಾಡ್ರಿ ಏ ಮಂತ್ರನ.
ನಾನೇನ್ ಮಾಡ್ಲಿ ನಿಮ್ಮ ಮಂಗ್ಯನ ಮಗನ, ನನ್ ಮೇಲೆ ಯಾಕೆ ಜೋರು ಮಾಡ್ತಿ?
ಆ ಮತ್ ಯಾರು ಬೇಕು?
ಅವ್ರು ಬರ್ಬೇಕು ಇವ್ರು ಬರ್ಬೇಕಂತ ಮನೆಯವ್ರು ಹೇಳ್ತಾರ. ಬರ್ಬೇಕಾದ ಮಾನಿಗಳ ಮಕ್ಕಳು
ಇನ್ನ ಬಂದೇ ಇಲ್ಲ ನೀನು?
ಬರ್ಬೇಕಾದ ಮಾನಿಗಳ ಮಕ್ಕಳು ಎಲ್ಲಿ ಕುಂತಾವ ಏನು?
ಹ್ಮ್
ತಂದೆ ಮಗಳು ಊರಾಗ ಯಾವ ಸಂಜೆ ಸಂಜೆ ತಿರುಗ್ತಾ ಅಂತಲೇ.
ಲೇ ಮಗನ ಐನೂರ, ನಾ ಇಬ್ರು ತಂದೆ ಮಗಳು ಸಂಧಿ ಸಂಧಿ ತಿಳಿದ ಹಂದಿ ಅಂತ ತಿಳ್ಕೊಂಡು ನನ್ನ ಮಗನ. ಲೇ ನೀನು ಮದುವೆ ಮಂತ್ರ ಹೇಳಕ್ ಬಂದೆ, ನಮ್ಮಿಬ್ರು ಮಾನ ಕಳಕ್ ಬಂದೆ ಮಂಗನ ಮಾರ.
ರೇ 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 ಯಜಮಾನ್ರ, ಮಂದ್ಯಾಗ ಮಾನ ಕಳಿಯಕ ಬಂದಿಲ್ಲ ಐನೂರು. ನೀವಿಬ್ರು ಬಂದಿರ ತಂದಿ ಮಗಳು, ನೀವು ಮಾನ ಕಳಿಯಕ ಬಂದಿರಿ. ನೀವಿಬ್ಬರಿಗೆ ಇಲ್ಲಿ ಎಲ್ಲರ ಕಣಿಗೆ ಹೆಂಗ್ ಕಾಣ್ತೀರ? ಕುಂತರ ಕಣಿಗೆ, ನಿಂತರ ಕಣಿಗೆ, ಮಕ್ಕಳ ಕಣಿಗೆ, ಎದ್ದರ ಕಣಿಗೆ, ಎಲ್ಲರ ಕಣಿಗೆ ಹೆಂಗ್ ಕಾಣ್ತೀರಿ ಗೊತ್ತಾನ?
ಎಮ್ ಎಲ್ ಎ ಕಂಡಂಗ್ ಕಾಣ್ತೀವಿ
ಏ ಇಲ್ಲ, ಬಳ್ಳಾರಿ ಬಂದ್ರ ಕರಡಿ ಕರಡಿ ಕಣ್ಣ ಕಾಣ್ತೀರಿ ಮಕ್ಕಳ ನೀವು.
ಯಪ್ಪ, ಇವ ಬಳ್ಳಾರಿ ಗೋಡ್ ಅನ್ನಕತ್ತಾನ, ಏನ್ ಮಾತಾಡು.
ಮಗಳ. ನಾವಿಬ್ಬರು ಬಳ್ಳಾರಿ ಗೊಲ್ಲರ್ ಕರೆಯವ, ಇವ ಅದನಲ್ಲ ಮೈಸೂರು ಮಹಾರಾಜ ಮಗ ಇವ.
ಅವ್ವ ಆ
ಲೇ ಕುಂಡಿ ಮೇಲೆ ಒಳ್ಳಿ ಮೇಲೆ ಪ್ಯಾಂಟ್ ಹಾಕಂದ್ರ ನೀನು ಸುಮ್ಮನೆ ಗಪ್ಪರ್ಲೆ ಮಂಗ್ಯನ ಮಾರ್ಯಾವನ.
ಶೇಟ್ ಮಾರಿ ಐತ್ ನೋಡು ಸೇಮ್.
ಲೇ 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 ಅಲ್ಲಿ ಬಾಜು ನನ್ನ ಮಗಳದಳು ಮಗನ, ಹೇಳೋದು ಜೀವ ಅದು ಮೊದಲ.
ಹೌದಲ್ಲ?
ಪಟ್ನ ಕೈ ತೆಗ್ದಾರ ಸೊಂಟ ಮರ್ತ ಸೈಡಿಗೆ ಬಾ ಮಗನ.
ನಿನ್ನ ಮಗಳು ಬಗಲ ನಿಂತ್ರೆ ನಿನ್ನ ಮಗಳದೇನು ಸೌದೋಗ್ತದ ಮಗ.
ಏನ ಅದು ಸೌದೋಗೋದು?
ಅದೇ ನಿನ್ನ ಬಣ್ಣ, ನಿನ್ನ ಮಗಳು ನಿನ್ನ ಪಾಲಿಗೆ ಬಂಗಾರದ ಬೋರ್ ಮಾಡಗೌಡ.
ಹಂಗಂದೆ
ಏ ಮಗನ, ನನ್ನ ಮಗಳು ಬಂಗಾರ ಬೋರ ಅಂತ ಅಟ್ಟೆ ತಿಳ್ಕೊಬೇಡ ಮಗನ.
ಹ, ಮತ್ತೇನ್ ತಿಳ್ತೇನೆ?
ನನ್ನ ಮಗಳು, ಅವನ ಮಗಳು
ಅಲ್ಲ,
ಭಾರತದ ರತ್ನ, ರತ್ನ ಹೌದಾ? ಬ್ಲೂ ಡೈಮಂಡ್ ನಾನ.
ಆ ಮಗಳ
ಇದು ಭಾರತ ರತ್ನ ಅಲ್ಲ, ಇದು
ಮತ್ತೆ
ಬರಗಾಲದಾಗ ಬರಗಾಲದಾಗ ಸಿಗೋ ಹೈಬ್ರಿಡ್ ಹೈಬ್ರಿಡ್ ಬೆಳೆ ಇದು.
ಏನ್ ಮಗಳ
ಹೈಬ್ರಿಡ್ ಬೆಳೆ ಅನ್ನಕತ್ತಾನೋ? ಬೈ ಅವನಿನ್ನ, ಅವನು ಬೈ ಅವನಿಗೆ.
I ಬೇಡ ಬೈ, ನೀ ಯಾಕಾಗ್ತಾವ? ಹೈ ಕ್ವಾಲಿಟಿ ಬಂಗಾರ ಇದ್ದಂಗ ನೀನು.
ಮತ್ತ
ಏ ನಿಮ್ಮ ಹೊಸ ಬಾಯಿ ಮುಚ್ಕೊಳ್ರಿ, ನಾನು ಮಂತ್ರ ಶುರು ಮಾಡ್ತೇನೆ.
ಏ ಪೂಜಾರಿ, ಶುರು ಮಾಡ ನಿಂದ ಮೊದ್ಲು ಶುರು ಮಾಡು.
ಏನ್ ಶುರು ಮಾಡ್ಲಿ?
ಏನು ಮಂತ್ರ ಮಾಡಕ್ ಬಂದಿಲ್ಲ, ಮಂತ್ರ ಶುರು ಮಾಡು, ಮತ್ತೆ ಶುರು ಮಾಡ್ತಿ.
ನಿಮ್ದು ಮುಗ್ಸ್ಯಾರ ಏನ್ರಿ
ಏನ ಅದು?
ಮದುವೆನ?
ಯಾಕ
ಯಾರು ಮುಗಿಸಿದ್ದಿಲ್ಲ ಅಂದ್ರ ನಾನು ನಿಮಗ ನಿಂತ ಮುಗಿಸ್ಬೇಕಂತ ಮಾಡಿದ್ದೆ.
ಯಾಕ ಐನಾರ ಆಟ ನೀ ತ್ರಾಸ್ ತಗೋಬೇಡ. ನನಗ ಕೂತು ಮುಗ್ಸೋರು ನಿಂತು ಮುಗ್ಸೋರು ಬಹಳ ಮಂದಿ ಅದಾರ ಈ ಕರ್ನಾಟಕದಾಗ. ಆಟ ನೀ ತ್ರಾಸ್ ತಗೋಬೇಡ, ನಿನ್ನೊಬ್ಬರು ಇಟ್ಕೊಳ್ಳೋಷ್ಟು ಸ್ಟಾಕ್ ಬಾಕ್ಸ್ ನಮ್ಮ ಹತ್ರ ಇಲ್ಲ ಈಗ ಸದ್ದ. ಮೊದ್ಲ ಮಂತ್ರ ಹೇಳ ಮದ್ವೆ ಮುಗಿಸು, ಅವ್ರಿಗೂ ತಂಡ ತಡ್ಕೊಳಕ್ ಆಗೋತಿಲ್ಲ.
ಶುರು ಮಾಡ್ತೀನಿ, ಹಿಡ್ಕೊಳ್ರಿ ನಮ್ದು ನಿಮ್ ಕೈಯ ಜಲ್ದಿ.
ಏ ಏನ ಹಿಡ್ಕೊಳ್ಳೋದು?
ಅಕ್ಕಿ ಕಾಳ್ರಿ.
ತಾ ತಾ, ನಾ ಏನ ಬಂದೂಕ್ ಇಟ್ಟೇನಂತ ಮಾಡಿದ್ದೆ.
ನನ್ನ ಬೆಲೆ ಅಂದ್ರೆ ಅದು.
ತದೇವ ಲಗ್ನಂ ಸುಫಲಂತು ದೇವಾ, ತಾರಾಬಲಂ ಚಂದ್ರಬಲಂತು ದೇವಾ, ವಿದ್ಯಾಬಲಂ ದೈವಬಲಂತು ದೇವಾ, ಶುಭಮೂರ್ತ ಸಾವಧಾನ. ಅಕ್ಕಿ ಕಾಳು ಹಾಕ್ರ ಬಲಾರ.
ಏನಪ್ಪ ಮುತ್ತಣ್ಣ, ಮದುಮಕ್ಕಳಿಗೆ ಮುಂದೆ ಬಂದು ಇರೋ ಆಶೀರ್ವಾದ ತಗೊಳಕ್ ಕೇಳಪ್ಪ.
ಪದ್ಮ, ಶಕುಂತಲ ದೊಡ್ಡವರ ಪಾದಕ್ಕೆ ನಮಸ್ಕರಿಸಿರಿ.
ಆಯ್ ಒಂದು ವರ್ಷನಾಗ ಮೂರ್ ಮಕ್ಕಳಡಿ. ಏನಪ್ಪ ರಾಜೇಶ್?
ತಡ್ರಿ, ಮತ್ತ ಇವ್ರದ್ದು ಇವ್ರದ್ದು ಕೇಳಲ್ಲ ಹೆಸರು, ಅವ್ರದೊಂದು ಕೇಳ್ತಾರೆ ಅಂದೆ.
ಮೇ ಹೂ ಕೌನ್ ಮೇ ಹೂ ಡಾನ್. ಇಲ್ಲ ಬಾಜು ನಿಂತೀನಿ, ಮರ್ತೀಯ ನಾನು? ಅಲ್ಲ, ಹೆಸರು ಕೇಳ ಕೇಳೋದು ಮುಹೂರ್ತ ಶುರು ಮಾಡೋಣ. ಮೂತ್ರ ನಿಲ್ತೈತಿಲ್ಲ ಅಂದ್ರ ಅವರ ಅವರ ಇಬ್ರು ಅವರ ಎರಡು ಹಬ್ಬಗಳ ಬರ್ರಿ. ಅವರ ಚೆನ್ನೈ ತಮ್ಮ ಯಜಮಾನ್ರದ ಹೆಸರು ಹೇಳ್ತೀರಿ?
ಹೇಳ್ಬೇಕು.
ಆ ಹೇಳ್ರಿ, ಎಲ್ಲಾರು ಹಿಡ್ಕೊಂಡು ಕೂತ ಕಾಯತ್ತಾರ ಕುರ್ಚಿ
ಗುಲಾಬಿ ಕೆಂಪು ಮಲ್ಲಿಗೆ ತಂಪು, ಗುಲಾಬಿ ಕೆಂಪು ಮಲ್ಲಿಗೆ ತಂಪು, ನಮ್ ರಾಯರು ನನ್ಗಿಂತ ಕೆಂಪು.
ಏನಪ್ಪ ರಾಜೇಶ್, ನಿನ್ನ ಹೆಂಡತಿ ಹೆಸರು ಹೇಳಿ ಬಿಡಪ್ಪ. ನಾವು
ಗುರುಗಳೇ, ನನ್ನ ಹೆಂಡತಿ ಹೆಸರು ಪದ್ಮ ಅಂತ.
ಇದ ಏನಿಲ್ಲಪ್ಪ, ಇದು ಬಹಳ ಸಪ್ಪಗೈತಿ, ಉಪ್ಪುನಿಲ್ಲ ಖಾರನಿಲ್ಲ ಇದಕ್ಕೆ.
ಸಾಣದೈತಿ.
ಆ ಹೆಸರು ಹೇಳಿದರೆ ಉರಿಯ ಬೆಂಕಿಯಾಗ ಉಪ್ಪು ಸುರದಂಗೆ ಆಗಬೇಕು. ಹಂಗ ಹೇಳಬೇಕಪ್ಪ ನಿನ್ನ ಹೆಂಡತಿ ಹೆಸರು. ತಂಗಿ, ನೀನ್ ಹೇಳವಾ ನಿನ್ನ ಹೆಂಡ ಗಂಡನ ಹೆಸರು.
ಅವರ ಬರ್ರಿ ಅಪ್ಪರ, ಯಾಕ್ರಿ ಮತ್ ಕುಂತ್ರಲ್ಲ? ಬಾ
ನಾಚಿಕೆ ನಾಚಿಕೆ ಬರಕತ್ತದ ಅವ್ರಿಗೆ.
ನಿನ್ನ
ಗುರುಗಳೇ, ಒಗಟು ಹೇಳುವ ಅಭ್ಯಾಸ ನನಗಿಲ್ಲ. ನನ್ನ ಹೆಂಡತಿ ಶಕುಂತಲೆ ಹೇಳ್ತಾಳೆ ಕೇಳಿ.
ಏ ಏನ್ ಬಾಳ ಸಪ್ಪಗೈತಲ್ಲಪ್ಪ ತಮ್ಮ. ಯವ್ವ
ರೈತನಿಗೆ ಎತ್ತುಗಳ ಭೂಷಣ, ಕುರುಬನಿಗೆ ಕುರಿಗಳ ಭೂಷಣ, ನನ್ನ ಪತಿ ಪ್ರಕಾಶನ ಹಣೆಗೆ ವಿಭೂತಿಯ ಭೂಷಣ.
ಬಾಳ ಸ್ಟ್ರಾಂಗ್ ಐತಲ್ರಿ ಯವ್ವ ಒಗಟ್ಟು. ಬರ್ಗಸಪ್ನಾರೇ.
ಅಲ್ರಿ, ಬಸ್ ಬಂತ ಇಲ್ಲ, ಯಾಕ ಇನ್ನಾದ್ರೂ ಬರ್ಲಿಲ್ಲ? ಬ್ರೇಕ್ ಡ್ಯಾನ್ಸ್ ಹೇಳಿದ್ದೀವಿ. ಬಂತು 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 ಬಂತು.